ನಮಸ್ಕಾರ ಸ್ನೇಹಿತರೆ, Masthmagaa.comನ Itihasa Darshana ಸರಣಿಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಕಳೆದ ಸಂಚಿಕೆಯಲ್ಲಿ ನಾವು Bimbasara ರ ಬಗ್ಗೆ ಹೇಳ್ತಾ ಇದ್ವಿ. Bimbasara ಬಗ್ಗೆ ಹೇಳಬೇಕಾದ್ರೆ ಅದೇ ಟೈಮ್ನಲ್ಲಿ ಮಹಾವೀರರ ಬಗ್ಗೆ ಕೂಡ ನಾವು ನಿಮಗೆ ಮಾಹಿತಿಯನ್ನು ಕೊಟ್ವಿ. Mahaveera ಅದೇ ಕಾಲದಲ್ಲಿ ಜೀವಿಸಿದ್ರು ಅಂತ. ಸೊ ಭಾರತದ ಇತಿಹಾಸದಲ್ಲಿ, ಭಾರತದ ಸಂಸ್ಕೃತಿಯಲ್ಲಿ ಇವತ್ತಿಗೂ ದೊಡ್ಡ ಹೆಸರಾಗಿ ಉಳ್ಕೊಂಡಿರೋ ಮಹಾವೀರರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಇವತ್ತು ನೋಡೋಣ. ಯಾರು Mahaveera, ಅವರ ಹಿನ್ನೆಲೆ ಏನು, ರಾಜ ಮನೆತನದ Mahaveera ಪ್ರಾಪಂಚಿಕ ಸುಖ ಭೋಗ ತೊರೆದಿದ್ಯಾಕೆ, ಕೊನೆಗೆ ಬಟ್ಟೆಯೂ ಬೇಡ ಅಂತ ಜೀವಿಸಿದ್ಯಾಕೆ, ಎಲ್ಲವನ್ನ ತ್ಯಾಗ ಮಾಡಿದ್ಯಾಕೆ, ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಜಗತ್ತಲ್ಲಿ ಹತ್ತಾರು ಧರ್ಮಗಳು ಹುಟ್ಟಿವೆ, ಹತ್ತಾರು ಧರ್ಮಗಳು ತಮ್ಮ ಅಸ್ತಿತ್ವ ಕಳ್ಕೊಂಡಿವೆ. ನಮ್ಮ ಭಾರತವನ್ನೇ ತಗೊಂಡ್ರೆ ಇಲ್ಲಿ ಹುಟ್ಟಿ ಆಳಿದ ಧರ್ಮಗಳಿಗೆ ಲೆಕ್ಕ ಇಲ್ಲ. ಅದೆಷ್ಟೋ ಪ್ರವರ್ತಕರು ಬಂದರು, ಅದೆಷ್ಟೋ ಧರ್ಮಗಳು ಸ್ಥಾಪನೆಯಾದವು, ಅದೆಷ್ಟೋ ಸಂಸ್ಕೃತಿಗಳ ಪರಿಚಯ ಆಯಿತು, ಅದೆಷ್ಟೋ ಧರ್ಮಗಳು ಇಲ್ಲಿ ಹುಟ್ಟಿ ಬೇರೆ ಕಡೆ ಬೆಳೆದ್ವು. ಆ ಸಂಸ್ಕೃತಿ ಮತ್ತು ಧರ್ಮಗಳ ಪೈಕಿ ಅತ್ಯಂತ ವಿಶೇಷವಾದದ್ದು, ಡಿಫ್ರೆಂಟ್ ಆಗಿರೋದು ಜೈನ ಧರ್ಮ. ಒಂದು ಕಾಲದಲ್ಲಿ ಇಡೀ ಭಾರತದಾದ್ಯಂತ ಪಸರಿಸಿದ್ದ ಜೈನ ಧರ್ಮ ಸದ್ಯಕ್ಕೀಗ ಅಲ್ಪಸಂಖ್ಯಾತ ಧರ್ಮವಾಗಿ ಭಾರತದಲ್ಲಿ ಉಳಿದಿದೆ. 2011ರ ಜನಗಣತಿ ಪ್ರಕಾರ ನಮ್ಮ ದೇಶದಲ್ಲಿ ಟೋಟಲ್ ಇರೋದೇ 45 ಲಕ್ಷ ಜೈನರು ಅಂತ ಹೇಳಲಾಗಿದೆ. ಮಹಾರಾಷ್ಟ್ರ, ರಾಜಸ್ಥಾನ್, ಗುಜರಾತ್, ಮಧ್ಯಪ್ರದೇಶ, ಕರ್ನಾಟಕ ಹಾಗೂ ಉತ್ತರ ಪ್ರದೇಶದಲ್ಲಿ ಜೈನರು ಇವತ್ತಿದ್ದಾರೆ. ಜಗತ್ತಲ್ಲಿ ಶಾಂತಿಯನ್ನು ಬೋಧಿಸೋ, ಆ ಶಾಂತಿಯನ್ನು ತಮ್ಮ ಮೂಲ ಆಚರಣೆಯಲ್ಲಿ ನಾವು ತರಲೇಬೇಕು, ಆ ರೀತಿನ ಬದುಕಬೇಕು ಅಂತ ಹೇಳೋ ಧರ್ಮ ಭಾರತೀಯ ಧರ್ಮ, ಈ ಜೈನ ಧರ್ಮ. ಇಂತಹ ಜೈನ ಧರ್ಮ ಹುಟ್ಟಿದ್ರ ಬಗ್ಗೆ ತಜ್ಞರಲ್ಲಿ ಮತ್ತು ಧಾರ್ಮಿಕ ಮುಖಂಡರಲ್ಲಿ ಭಿನ್ನಾಭಿಪ್ರಾಯ ಇದೆ. ಕೆಲವರು ಜೈನ ಧರ್ಮ ಮಹಾವೀರರಿಂದಲೇ ಆರಂಭ ಆಯಿತು ಅಂದರೆ, ಮತ್ತೆ ಕೆಲ ಜೈನ ಸಾಹಿತ್ಯ ಮತ್ತು ಜೈನ ಧರ್ಮದ ರಚನೆಗಳು ಮಹಾವೀರರಿಗಿಂತ ಮೊದಲೇ ಜೈನ ಧರ್ಮ ಹುಟ್ಟಿತ್ತು, Mahaveera ಇದಾರಲ್ಲ ಇವರು ಜೈನ ಧರ್ಮದ 24ನೇ ತೀರ್ಥಂಕರರು ಅಂತ ಹೇಳ್ತಾರೆ. ಇದೇ ವಾದವನ್ನು ತುಂಬ ಜನ ಒಪ್ತಾರೆ ಕೂಡ. ವೃಷಭನಾಥ ಅಥವಾ ಆದಿದೇವ ಜೈನ ಧರ್ಮದ ಮೊದಲ ಸ್ಥಾಪಕರು ಅನ್ನೋ ನಂಬಿಕೆ ಇದೆ. ಆದಿದೇವರ ಬಳಿಕ ಅಜಿತನಾಥ, ಸಾಂಭವನಾಥ, ಅಭಿನಂದನಾಥ, ಸುಮತಿನಾಥ, ಪದ್ಮಪ್ರಭ, ಸುಪಾರ್ಶ್ವನಾಥ, ಚಂದ್ರಪ್ರಭ, ಪುಷ್ಪದಂತ, ಶಿಥಲನಾಥ, ಶ್ರೇಯಾಂಸನಾಥ, ವಸುಪೂಜ್ಯ, ವಿಮಲನಾಥ, ಅನಂತನಾಥ, ಧರ್ಮನಾಥ, ಶಾಂತಿನಾಥ, ಕುಂತುನಾಥ, ಅರನಾಥ, ಮಲ್ಲಿನಾಥ, ಮುನಿಸುವೃತ, ನಂಬಿನಾಥ, ನೇಮಿನಾಥ, ಪಾರ್ಶ್ವನಾಥ, ಆಮೇಲೆ 24ನೇ ತೀರ್ಥಂಕರರಾಗಿ Mahaveera ಬಂದರು ಅಂತ ಹೇಳ್ತಾರೆ. ಇಲ್ಲಿ ವೃಷಭನಾಥರನ್ನ Hindu ಪುರಾಣಗಳಲ್ಲಿ ಬರೋ ಇಕ್ಷ್ವಾಕು ವಂಶಕ್ಕೆ ಸೇರಿದವರು ಅಂತಲೂ ಹೇಳಲಾಗಿದೆ. ಆಮೇಲೆ ಇವರು ಜೈನ ಧರ್ಮದ ಸ್ಥಾಪನೆ ಮಾಡಿದ್ರು ಅನ್ನೋ ನಂಬಿಕೆ. ಮುಂದೆ ಋಷಭನಾಥರ 100 ಮಕ್ಕಳಲ್ಲಿ ಭರತ ಬಾಹುಬಲಿ ಕೂಡ ಇದ್ರು. ಇವರು ರಾಜ್ಯಕ್ಕಾಗಿ ಸಾಕಷ್ಟು ಹೋರಾಟ ಮಾಡಿದ್ರು ಅನ್ನೋದೆಲ್ಲ ಇದೆ. ಆ ಕುರಿತು ನಿಮಗೆ ಗಂಗರ ಕಾಲ ಬಂದಾಗ, ನಮ್ಮ ಕರ್ನಾಟಕದ ಗೊಮಟೇಶ್ವರ ಮೂರ್ತಿ ಬಗ್ಗೆ ಹೇಳುವಾಗ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀವಿ. ಸದ್ಯಕ್ಕೀಗ ಈ ವರದಿಯಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಋಷಭ ದೇವರ ನಂತರ ಬಂದ 23 ತೀರ್ಥಂಕರರ ಪೈಕಿ Mahaveera ಕೊನೆಯವರಾಗ್ತಾರೆ. ಹೀಗಾಗಿ ಮಹಾವೀರರಿಗೆ ಜೈನ ಧರ್ಮದಲ್ಲಿ ಅತ್ಯಂತ ಮಹತ್ವದ ಸ್ಥಾನ ಇದೆ. ಮಹಾವೀರರ ಜನನ ಮತ್ತು ಬಾಲ್ಯ. ಇವತ್ತಿನ ಬಿಹಾರದ ವೈಶಾಲಿ ಸಮೀಪ ಕುಂದ ಅನ್ನೋ ಗ್ರಾಮದಲ್ಲಿ Mahaveera ಜನಿಸಿದ್ರು ಅಂತ ಸಾಕಷ್ಟು ದಾಖಲೆಗಳಲ್ಲಿವೆ. ಕ್ರಿಸ್ತಪೂರ್ವ 599ರಲ್ಲಿ ಇವರು ಜನಿಸಿದರು. ಕ್ಷತ್ರಿಯ ಮನೆತನದಲ್ಲಿ ಹುಟ್ಟಿದ್ರು. ತಂದೆ ಹೆಸರು ಸಿದ್ಧಾರ್ಥ, ರಾಜರಾಗಿದ್ರು. ತಾಯಿ ಹೆಸರು ತ್ರಿಶಲಾದೇವಿ. ಇವರು ಲಿಚ್ಛವಿ ಮನೆತನದ ರಾಜಕುಮಾರಿಯಾಗಿದ್ರು. ಬಾಲ್ಯದಲ್ಲಿ ಮಹಾವೀರರಿಗೆ ವರ್ಧಮಾನ ಅಂತ ಕರಿತಾ ಇದ್ರು ಅಂತ ಹೇಳಲಾಗುತ್ತೆ. ಎಲ್ಲ ರಾಜಕುಮಾರರಂತೆ ಬಾಲ್ಯ ಕಳೆದ ವರ್ಧಮಾನ ತಮ್ಮ 18ನೇ ವಯಸ್ಸಲ್ಲಿ ಯಶೋಧ ಅನ್ನೋರನ್ನ ಮದುವೆಯಾದರು. ಅವರಿಗೆ ಅನೋಜ್ಞ ಅಥವಾ ಪ್ರಿಯದರ್ಶಿನಿ ಅನ್ನೋ ಮಗಳು ಹುಟ್ಟಿದ್ರು. ಈ ಮದುವೆ ಮತ್ತು ಸಾಂಸಾರಿಕ ಜೀವನದ ಬಗ್ಗೆ ಗೊಂದಲ ಇದೆ. ಯಾಕಂದರೆ ಕೆಲವರು ವರ್ಧಮಾನ ಮದುವೆನೇ ಆಗಿಲ್ಲ ಅಂದರೆ, ಮತ್ತೆ ಕೆಲ ಸಾಹಿತ್ಯಗಳು ಮತ್ತು ವಿದ್ವಾಂಸರು ವರ್ಧಮಾನ ಮದುವೆ ಆಗಿದ್ರು ಅಂತ ಹೇಳ್ತಾರೆ. ಆದರೆ ಹೆಚ್ಚಿನವರು ವರ್ಧಮಾನ ಮದುವೆಯಾಗಿದ್ರು ಅನ್ನೋದನ್ನು ಒಪ್ಪಿಕೊಳ್ಳೋದ್ರಿಂದ ನಾವು ಅದನ್ನೇ ಈಗ ಹೇಳ್ತಾ ಹೋಗೋಣ. ವರ್ಧಮಾನ ಅವರು ಹಾಗೆ ಸಾಮಾನ್ಯ ರೀತಿಯಲ್ಲಿ ಜೀವನ ಕಳೀತಾ ಇದ್ದಾಗ ಅವರ ತಂದೆ ಹಾಗೂ ತಾಯಿಯ ಆಕಸ್ಮಿಕ ಮರಣ ಆಗುತ್ತೆ. ಇದರಿಂದ ನೊಂದು ಹೋದ ವರ್ಧಮಾನ ಬದುಕಿನ ಬಗ್ಗೆ ಯೋಚಿಸೋಕೆ ಶುರು ಮಾಡ್ತಾರೆ. ಏನಿದೆ ಬದುಕು, ಇದರಲ್ಲಿ ಏನಿದೆ, ಈ ಬದುಕಲ್ಲಿ ಯಾವುದು ಸ್ಥಿರ ಅಂತ ಇದೆ, ಹೀಗೆ ಎಲ್ಲವನ್ನ ಯೋಚಿಸೋಕೆ ಶುರು ಮಾಡ್ತಾರೆ. ಕೊನೆಗೆ ಬಟ್ಟೆನೂ ಬೇಡ, ಏನಕ್ಕೆ ಹೆಂಗೆ ಬಂದಿದ್ದೀವೋ ಹಂಗಿರಬೇಕು ಅಂತ ಎಲ್ಲ ಪ್ರಾಪಂಚಿಕ ಸುಖ ಭೋಗಗಳನ್ನು, ಎಲ್ಲ ವಸ್ತುಗಳ ಮೇಲಿನ ಮೋಹವನ್ನು ತ್ಯಜಿಸಿಬಿಡ್ತಾರೆ. ಸಾಂಸಾರಿಕ ಜೀವನದಿಂದ ದೂರ ಆಗ್ತಾರೆ. ನಿಜವಾದ ಪ್ರಪಂಚವನ್ನು ಅರ್ಥ ಮಾಡಿಕೊಳ್ಳೋ ಪ್ರಯತ್ನವನ್ನು ಮಾಡ್ತಾರೆ. ಮನಸ್ಸನ್ನು ಕೇಂದ್ರೀಕರಿಸಿ ರಾಜ್ಯ ತೊರೆದು ಸಂತರ ರೀತಿಯಲ್ಲಿ ಮನೆ ಬಿಟ್ಟು ಹೊರಬಂದ್ಬಿಡ್ತಾರೆ. ಒಂದಲ್ಲ ಎರಡಲ್ಲ, ಭರ್ತಿ 13 ವರ್ಷಗಳ ಕಾಲ ವರ್ಧಮಾನರು ದೇಹದಂಡನೆ ಮತ್ತು ನಿರಂತರ ಧ್ಯಾನ ಮಾಡ್ತಾ ಜೀವನ ಕಳೀತಾರೆ. ಅದಾದಮೇಲೆ ವೈಶಾಖ ಮಾಸದ 10ನೇ ದಿನ ಬಿಹಾರದ ಜೃಂಭಿಕಾ ಅನ್ನೋ ಗ್ರಾಮದಲ್ಲಿ ನದಿ ದಂಡೆ ಮೇಲೆ ಅವರಿಗೆ ಜ್ಞಾನೋದಯ ಆಗುತ್ತೆ. ತಮ್ಮ ಕಠಿಣ ಆಚರಣೆಗಳಿಂದ ಅವರು ಕೈವಲ್ಯ ಅನ್ನೋ ಆಧ್ಯಾತ್ಮಿಕ ಜ್ಞಾನವನ್ನು ಪಡಿತಾರೆ. ಈ ಕೈವಲ್ಯ ಜ್ಞಾನ ಪಡೆದಿದ್ರಿಂದ ವರ್ಧಮಾನರನ್ನ ಕೇವಲಿನ್ ಅಂದರೆ ಸರ್ವಜ್ಞ ಅಂತಲೂ ಕರೀತಾರೆ. ಜಿನ ಅಂದರೆ ಇಂದ್ರಿಯಗಳನ್ನು ನಿಗ್ರಹಿಸಿದವರು ಅಂತಲೂ ಕರೆಯಲಾಗುತ್ತೆ.
ಜೊತೆಗೆ ವರ್ಧಮಾನರಾಗಿದ್ದ ಅವರು ವರ್ಧಮಾನ Mahaveera ಅಂತ ಹೆಸರಾಗ್ತಾರೆ. ಅದಾದ ಬಳಿಕ ಮುಂದಿನ 30 ವರ್ಷಗಳಲ್ಲಿ ಅವರು ಕೋಸಲ, Magadha, ವಿದೇಹ, ಅಂಗ ಸೇರಿ ಅನೇಕ ರಾಜ್ಯಗಳಲ್ಲಿ ತಮ್ಮ ತತ್ವ ಪ್ರಚಾರ ಮಾಡ್ತಾರೆ. ಜೈನ ಧರ್ಮದ ತತ್ವಗಳನ್ನು ಬೋಧಿಸ್ತಾರೆ. ಜೈನ ಗ್ರಂಥಗಳ ಪ್ರಕಾರ ಈ ತತ್ವ ಬೋಧನೆಯ ಟೈಮ್ನಲ್ಲಿ 11 ಬ್ರಾಹ್ಮಣರು ಮಹಾವೀರರಿಂದಲೇ ದೀಕ್ಷೆ ಪಡೆದು ಮೊದಲ ಬಾರಿಗೆ ಶಿಷ್ಯರಾಗ್ತಾರೆ. ಇವ್ರನ್ನ ಗಣಧರರು ಅಂತ ಕರೆಯಲಾಗಿದೆ. ಇಂದ್ರಭೂತಿ ಗೌತಮ ಅನ್ನೋರು ಈ ಗಣಧರರಲ್ಲಿ ಮುಖ್ಯರಾಗಿದ್ರಂತೆ. ಮಹಾವೀರರು ಅಂತ್ಯವಾದ ಬಳಿಕ ಈ ಗಣಧರರು ಜೈನ ಧರ್ಮದ ತತ್ವಗಳನ್ನು ಬೋಧಿಸ್ತಾ ಹೋಗ್ತಾರೆ. ಗಣಧರರ ಪೈಕಿ ಅಗ್ನಿಭೂತಿ, ವಾಯುಭೂತಿ, ಅಕಂಪಿತ, ಆರ್ಯವ್ಯಕ್ತ, ಸುಧರ್ಮನ್, ಮಂಡಿತಪುತ್ರ, ಮೌರ್ಯಪುತ್ರ, ಅಚಲಾಭ್ರಾತ, ಮೇತ್ರಯ ಮತ್ತು ಪ್ರಭಾಸ ಇದ್ದಾರೆ. ಇನ್ನು ಕಲ್ಪಸೂತ್ರ ಅನ್ನೋ ವೈದಿಕ ಗ್ರಂಥದ ಪ್ರಕಾರ ಮಹಾವೀರರಿಗೆ 14,000 ಸಾಧುಗಳು ಅಂದರೆ ಪುರುಷ ತಪಸ್ವಿ ಭಕ್ತರು, 36,000 ಸಾಧ್ವಿಗಳು ಅಂದರೆ ಸ್ತ್ರೀ ತಪಸ್ವಿಗಳು, 1,59,000 ಶ್ರಾವಕರು ಅಂದರೆ ಸಾಮಾನ್ಯ ಪುರುಷ ಅನುಯಾಯಿಗಳು ಮತ್ತು 3,18,000 ಶ್ರಾವಿಕರು ಅಂದರೆ ಸ್ತ್ರೀ ಅನುಯಾಯಿಗಳಿದ್ರು ಅಂತ ನಂಬಲಾಗಿದೆ. ಮಹಾವೀರರ ಅಂತ್ಯ. ಏನೋ ಮಹಾವೀರರ ಅಂತ್ಯದ ಕುರಿತು ಕೂಡ ಸಾಕಷ್ಟು ಉಲ್ಲೇಖಗಳು ಸಿಗ್ತವೆ. ಇವತ್ತಿನ ಬಿಹಾರ ಭಾಗದಲ್ಲಿ ಬರೋ ಪಾವ ಅಥವಾ ಪಾವಪುರಿಯಲ್ಲಿ ತಮ್ಮ 72ನೇ ವಯಸ್ಸಲ್ಲಿ ಅಂದರೆ ಕ್ರಿಸ್ತಪೂರ್ವ 527ರಲ್ಲಿ ಅಂತ್ಯವಾದರು ಅಂತ ನಂಬಲಾಗಿದೆ. ಅವರ ಅಂತ್ಯದ ಬಗ್ಗೆ ಕೂಡ ಒಂದೊಂದು ಕಡೆ ಒಂದೊಂದು ರೀತಿಯ ಉಲ್ಲೇಖ ಸಿಗುತ್ತೆ. ಕೆಲ ಕಡೆ ದೀಪಾವಳಿ ದಿನ ಅವರು ನಿರ್ವಾಣ ಹೊಂದಿದ್ರು ಅಂತ ಹೇಳಲಾಗಿದೆ. ಇನ್ನು ಜಿನಸೇನ ಪುರಾಣದ ಪ್ರಕಾರ ಅವರ ಅಂತಿಮ ಸಂಸ್ಕಾರಕ್ಕೆ ಸ್ವರ್ಗದಿಂದ ದೇವತೆಗಳು ಬಂದಿದ್ರು ಅಂತ ಹೇಳಲಾಗಿದೆ. ದಿಗಂಬರ ಪಂಥದ ಪ್ರಕಾರ ಇಲ್ಲಿ ದಿಗಂಬರರು ಅಂದರೆ ಜೈನ ಧರ್ಮದಲ್ಲಿ ಬರೋ ಎರಡು ಪಂಗಡಗಳಲ್ಲಿ ಇವರೊಂದು. ಅದರ ಬಗ್ಗೆ ಮುಂದೆ ನಿಮಗೆ ಹೇಳ್ತೀವಿ. ಇವರ ಪ್ರಕಾರ ಮಹಾವೀರರ ಅಂತ್ಯದ ಹೊತ್ತಿಗೆ ಅವರ ಉಗುರು ಮತ್ತು ಕೂದಲು ಮಾತ್ರ ಉಳಿದಿತ್ತು. ಇನ್ನುಳಿದ ದೇಹದ ಎಲ್ಲ ಭಾಗಗಳು ಕರಗಿ ಗಾಳಿಯಲ್ಲಿ ಕರಗಿ ಹೋಗ್ಬಿಟ್ಟಿದ್ವು ಅಂತ ಇವರು ನಂಬ್ತಾರೆ. ಕೆಲ ಗ್ರಂಥಗಳಲ್ಲಿ ಮಹಾವೀರರು ನಿರಂತರ 6 ದಿನಗಳ ಕಾಲ ಉಪದೇಶ ಕೊಟ್ಟಿದ್ರು. ಈ ರೀತಿ ಉಪದೇಶ ಕೊಡೋ ಹೊತ್ತಿಗೆ ಅಲ್ಲಿದ್ದ ಜನರು ನಿದ್ದೆಗೆ ಜಾರಿದ್ರು. ಆಗ ಮಹಾವೀರರು ಕಣ್ಮರೆಯಾದರು ಅಂತ ಕೂಡ ಕೆಲವರು ನಂಬಿದ್ದಾರೆ. ಮಹಾವೀರರ ಜನ್ಮದ ಕುರಿತು ಕೂಡ ಒಂದಷ್ಟು ಈ ರೀತಿಯ ಉಲ್ಲೇಖಗಳಿವೆ, ನಂಬಿಕೆಗಳಿವೆ. Mahaveera ಅವರು ಹಿಂದಿನ ಜನ್ಮದಲ್ಲಿ ಮರೀಚಿಯಾಗಿ ಹುಟ್ಟಿದ್ರು ಅನ್ನೋ ನಂಬಿಕೆ ಕೆಲವರಿಗಿದೆ. ಮರೀಚಿ ಯಾರು ಅಂದರೆ ಹಿಂದೆ ಋಷಭ ದೇವರಿಗೆ ಭರತ ಅಂತ ಒಬ್ಬ ಮಗ ಇದ್ರು ಅಂತ ಹೇಳಿದ್ವಲ್ಲ, ಆ ಭರತರ ಮಗ ಈ ಮರೀಚಿ. ಸೊ ಅವರ ಪುನರ್ಜನ್ಮವೇ ಈ ವರ್ಧಮಾನ Mahaveera ಅಂತಲೂ ನಂಬಿಕೆಗಳಿವೆ. ಹಾಗಿದ್ರೆ ಮಹಾವೀರರ ಜೀವನ ಇಷ್ಟೇನಾ? ಇಲ್ಲ. ಮಹಾವೀರರ ವೈಯಕ್ತಿಕ ಜೀವನಕ್ಕಿಂತ ಅವರ ಬೋಧನೆಗಳು ತುಂಬ ಮಹತ್ವ ಪಡ್ಕೋತವೆ. ಭಾರತದ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ವಲಯದಲ್ಲಿ ದೊಡ್ಡ ಬದಲಾವಣೆ ಕಾರಣ ಆಗ್ತಾರೆ. ಭಾರತದಲ್ಲಿ ಮುಂದೆ ಬಂದಂತಹ ಬಹುತೇಕ ರಾಜರು ಇದೇ ಮಹಾವೀರರು ಬೋಧಿಸಿದ ಜೈನ ಧರ್ಮದ ಅನುಯಾಯಿಗಳಾಗಿಬಿಡ್ತಾರೆ.
Jain ಧರ್ಮ ಭರತ ಖಂಡದ ಅತಿ ದೊಡ್ಡ ಧರ್ಮವಾಗಿ, ರಾಜಧರ್ಮವಾಗಿ, ಪ್ರಜೆಗಳ ಧರ್ಮವಾಗಿ ಊರು ಊರುಗಳಲ್ಲಿ ಸ್ಥಾನ ಪಡೆಯುತ್ತೆ. ಹಾಗಿದ್ರೆ ಆ Jain ಧರ್ಮದಲ್ಲಿ ಏನಿದೆ, ಮಹಾವೀರರು ಬೋಧಿಸಿದ ಆ ಮಹಾತತ್ವಗಳು ಯಾವುವು, ಎಲ್ಲವನ್ನ ನಿಮಗೆ Itihasa Darshana ಸರಣಿಯ ಮುಂದಿನ ವರದಿಯಲ್ಲಿ ಮಾಹಿತಿ ಕೊಡ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಪ್ರಕಟ ಆಗುತ್ತೆ. ಕ್ಲಿಕ್ ಮಾಡೋ ಮೂಲಕ ನೀವು ಈ ವಿಡಿಯೋವನ್ನು ಕೂಡ ನೋಡ್ಬೋದು. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ Itihasa Darshana ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.